ಸರಿಗಮಪ ವೇದಿಕೆ ಮೇಲೆ ಇದೀಗ ಅದ್ಭುತವಾದಂತ ಉಡುಗೊರೆಯನ್ನ ಕೊಟ್ಟಿದ್ದಾರೆ ಆಂಕರ್ ಅನುಶ್ರೀ ಮತ್ತೆ ಟೀಮ್ ಮೆಂಬರ್ಸ್. ಅದುವೇ ಅದ್ಭುತವಾದಂತ ಉಯ್ಯಾಲೆವನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಅನುಶ್ರೀ ಅವ್ರು ಯಾವಾಗ್ಲೂ ಕೂಡ ಅಷ್ಟೇನೆ ತಮ್ಮ ಅಂತ ಕರೆಯುವಂತದ್ದು. ಸರಿಗಮಪದಲ್ಲಿ ತುಂಬಾ ಚೆನ್ನಾಗಿ ನಿರೂಪಣೆಯನ್ನ ಮಾಡ್ತಾರೆ. ಅದೇ ರೀತಿ ಎಲ್ಲರೊಟ್ಟಿಗೂ ಕೂಡ ಉತ್ತಮವಾದಂತ ಒಡನಾಟ ಇದೆ. ಬಾಳು ಬೆಳಗುಂದಿಗೆ ಈಗ ಮಗು ಕೂಡ ಆಗಿರುವಂತ ಕಾರಣ ಒಂದು ಗಿಫ್ಟ್, ಯಾಕಂದ್ರೆ ಸೀಮಂತ ಅಂದ್ರೆ ಮಾಲಾಶ್ರೀ ಬೆಳಗುಂದಿಗೆ ಸೀಮಂತವನ್ನ ವೇದಿಕೆ ಮೇಲೆನೆ ಮಾಡಿರ್ತಾರೆ. ಅದೇ ರೀತಿ ಇದೀಗ ತೊಟ್ಟಿಲನ್ನು ಕೂಡ ಕೊಟ್ಟಿದ್ದಾರೆ. ನಾಮಕರಣಕ್ಕೆ ಈ ಒಂದು ತೊಟ್ಟಿಲನ್ನು ನಾನು ಉಪಯೋಗಿಸ್ತೀನಿ, ನನ್ನ ಮಗುವನ್ನ ಫಸ್ಟ್ ಟೈಮ್ ಇದಕ್ಕೇನೆ ಹಾಕ್ತೀನಿ ಅಂತ ಕೂಡ ತಿಳಿಸುತ್ತಾರೆ. ಬಾಳು ಬೆಳಗುಂದಿ ಬಹಳಷ್ಟು ಖುಷಿ ಆಗ್ತಾರೆ, ಈ ಒಂದು ಗಿಫ್ಟ್ ಅನ್ನ ಸ್ವೀಕರಿಸ್ತಾರೆ. ಮಾಲಾಶ್ರೀ ಅವರು ಕೂಡ ಅಷ್ಟೇ ಬಹಳಷ್ಟು ಖುಷಿಯಾಗಿದ್ದಾರೆ. ತೊಟ್ಟಿಲು ತುಂಬಾನೇ ಚೆನ್ನಾಗಿದ್ದು ವೇದಿಕೆ ಮೇಲೆ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬಾಳು ಬೆಳಗುಂದಿ ಬಹಳಷ್ಟು ಖುಷಿಯಾಗಿ ಜಡ್ಜಸ್ ಗಳಿಗೂ ಕೂಡ ಕೃತಜ್ಞತೆಗಳನ್ನ ತಿಳಿಸಿದ್ದಾರೆ. ನಿರೀಕ್ಷೆಯೂ ಸಹ ಮಾಡಿರಲಿಲ್ಲ ಈ ರೀತಿಯ ಒಂದು ಗಿಫ್ಟ್ ಟೀಮ್ ಮೆಂಬರ್ಸ್ ಕಡೆಯಿಂದ ಸಿಗುತ್ತೆ ಅಂತ. ಅಷ್ಟು ಚೆನ್ನಾಗಿ ಆಡಿದ್ರು. ಜೊತೆಗೆ ಫೈನಲ್ಸ್ ನಲ್ಲಿ ಬಾಳು ಬೆಳಗುಂದಿ ಗೆಲ್ಲಿಲ್ಲ, ಬಟ್ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ, ಹೃದಯವನ್ನ ಗೆದ್ದಿದ್ದಾರೆ. ಅದು ಎಲ್ರಿಗೂ ಕೂಡ ಇಷ್ಟ ಆಗಿದೆ. ನೀವು ಕೂಡ ನೋಡಿದ್ರೆ, ಎಂಜಾಯ್ ಮಾಡಿದ್ರೆ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ತುಂಬಾನೇ ಆರೋಗ್ಯವಾಗಿದೆ ಮಗು ಅಂತ ಕೂಡ ತಿಳಿಸಿದ್ದಾರೆ.